5
3 8 8
ಹಾ, ಎಷ್ಟು?
8 4 question mark. 4 sir question mark. Option
option
A 9, B 6, C 3, D 2.
A 9, B 6.
ABCD ನೀವು ಹೇಳ್ಬೇಡಿ, ನಾನು ಬರ್ಕೊಂತೀನಿ ಆಮೇಲೆ. ನೀವು ಕರೆಕ್ಟಾಗಿ ಹೇಳ್ಬೇಕು ಅಷ್ಟೇ. ABCD ಆಮೇಲೆ ಆಪ್ಷನ್ ಹಾಕ್ಬೇಕಾದ್ರೆ ಹೆಚ್ಚು ಕಮ್ಮಿ ಆಗಬಾರ್ದು. ನಾಳೆ ನೀವು ಪ್ರಶ್ನೆ ತಗೊಂಡು ಯಾರಾದ್ರೂ ನಿಮಗೆ ಉತ್ತರ ಕೇಳಿದಾಗ ಇಲ್ಲಿ ಯಾರು ಬಿ ಇರ್ತದೆ, ನೀವು ಇಲ್ಲಿ ಸಿ ಹೇಳ್ಬಿಟ್ಟು ನಾನು ಇಲ್ಲಿ ಬರ್ದಿದ್ದೀನಿ, ಆಮೇಲೆ ಯಾರು ಹೇಳ್ಕೊಟ್ಟಿದ್ರು ತಪ್ಪಿದೆ ಅಂತ ಅನ್ಕೋಬಾರ್ದು. ಗೊತ್ತಾಯ್ತಾ? ಅಲ್ಲಿ ಏನ್ ಮಾಡಿದ್ವಿ ಆ ಲೆಕ್ಕನ ಅಷ್ಟೇ, ಈ ಲೆಕ್ಕನೂ ಅಷ್ಟೇ. ಅಲ್ಲಿ 4 ಬಾಕ್ಸ್ ಇತ್ತ, ಎಷ್ಟಿತ್ತು ಅಲ್ಲಿ?
3.
3 ತಾನೇ? ಇಲ್ಲಿ ಇಷ್ಟ ಇದೆ. 4 ಆಯ್ತಾ? ಜಾಸ್ತಿ ತಿಂದಿದೆ ಮನೆಗೆ ಹೋಗಿ.
3
ಎಲ್ಲ ಇದು 4, 3 × 3. ಆಗ್ಲೇ 3 × 3 ತಾನೆ ಮಾಡಿದ್ದ? ಹಾ,
ಇನ್ನೊಂದು
ಇಲ್ಲಲ್ಲ
Central.
ನೋಡ, ನೋಡ್ತಾ ಇದ್ದಾನೆ, ಅಬ್ಸರ್ವ್ ಮಾಡಿ ಸ್ವಲ್ಪ, ಕಣ್ಣು ತೆಗೀರಿ. ಇನ್ನೇನು ನಿದ್ದೆಯಲ್ಲಿದ್ದೀರಾ? 1 2 3 3 3. ಅಲ್ಲಿ ಪ್ಲಸ್ ಮಾಡಿದ್ರೆ ಎರಡು ಸಂಖ್ಯೆನ ಇಲ್ಲೇನು ಮಾಡೋದು? ಇಲ್ಲಿ ಏನು ಯೋಚನೆ ಮಾಡೋದು ಸ್ವಲ್ಪ ಕಷ್ಟ ಇದೆ, ಯಾಕಂದ್ರೆ ದೊಡ್ಡ ನಂಬರ್ ಬಂದ್ಬಿಟ್ಟಿದೆ. ಕರೆಕ್ಟ್ ತಾನೆ? ಅಲ್ಲೆಲ್ಲ ಚಿಕ್ಕದಿತ್ತು, ಎಲ್ಲ 2 ಅಂಕಿ ಇತ್ತು, 1 ಅಂಕಿ ಇತ್ತು, ನಾವೇನೋ ಮಾಡಿದ್ವಿ. ಇಲ್ಲಿ 125 ಬರ್ತಾ ಇದೆ. ಇದನ್ನ ಹೆಂಗ್ ಕಂಡುಹಿಡಿಯೋದು? ಈ ಪ್ರಶ್ನೆ ಒಂದು ಬರುತ್ತೆ ಈ ತರ, ಕಂಪಲ್ಸರಿ ಬರ್ತದೆ ಒಂದು. ನಮ್ಮ 3 ವಾರ ಇರೋದು, ಅದಕ್ಕೆ ನಿಮ್ಗೆ ಏನೇನು ಬರುತ್ತೆ ಅಷ್ಟು ನಾನು ಹೇಳ್ಕೊಡ್ತೀನಿ. ಜಾಸ್ತಿ ಹೇಳಿದ್ರೆ ನಿಮಗೆ ತಲೆಗೆ ಹೋಗಲ್ಲ, ಆಮೇಲೆ ಎಕ್ಸಾಮಲ್ಲಿ ಅಟ್ಲೀಸ್ಟ್ ಬರೆಯೋದು ಇಲ್ಲ. ಹೆಂಗ್ ಮಾಡಿದ್ರೆ ವರ್ಕ್ ಆಗ್ಬೋದು ಇದು? ಏನಾರು ಐಡಿಯಾ ಬರ್ತಾ ಇದೆ? ಇದು ದೊಡ್ಡ ಸಂಖ್ಯೆ, ಕರೆಕ್ಟಾ?
ಹಾಂ ಸರ್.
9 - 6 = ಎಷ್ಟು ಬರುತ್ತೆ?
3.
3. ಅದಾದ್ಮೇಲೆ ನೋಡೋಣ, ಇದೆಷ್ಟಿದೆ? 8 - 3.
ಮೈನಸ್ 5.
ಇಲ್ಲಿ 4 minus question mark is equal to 8. ಇದು ಉತ್ತರ. ಇಲ್ಲಿ ಏನಿದೆ ಅನ್ನೋದು ಕಂಡುಹಿಡಿಬೇಕು ನಾವು. ಈಗೇನೋ ಮೊದಲು ನಾವು ಮಾಡ್ದಂಗೆ ಅಲ್ಲಿ ಪ್ಲಸ್ ಮಾಡ್ಕೊಂಡ್ ಬಂದ್ವಿ, ಇಲ್ಲಿ ಮೈನಸ್ ಮಾಡಿದ್ವಿ. ಒಂದ್ ಸ್ಟೆಪ್ ಮುಗೀತು, ನೆಕ್ಸ್ಟ್ ಸ್ಟೆಪ್ ಏನ್ ಮಾಡೋದು? ಇದನ್ನ ಏನಾದ್ರು ಮಾಡಿದ್ರೆ ಲಾಸ್ಟ್ ನಂಬರ್ ಬರ್ತದ? ಇದನ್ನ ಗುಣಿಸಿದ್ರೆ, ಭಾಗಿಸಿದ್ರೆ, ಕೂಡಿದ್ರೆ, ಕಳೆದ್ರೆ ಏನಾದ್ರು ಮಾಡಿದ್ರೆ
ಸರ್, ಗುಣಿಸಿದ್ರೆ
ಹೆಂಗ್ ಬರ್ತದೆ?
ಗುಣಾಕಾರ
ಅದೇ ಏನ್ ಮಾಡ್ಬೇಕು?
ಸರ್ 3 9 27 ಸರ್.
ಹಾ, ಆಮೇಲೆ ಇದು ದೊಡ್ಡದಿದೆ ಅಲ್ಲ, ನಾನು ಅದನ್ನ ನಿನಗೆ ಆಗಲೇ ಹೇಳಿದ್ದು, ಅದು ದೊಡ್ಡದಿದೆ, ಅಲ್ಲೇನೋ ಇಲ್ಲೇ ಸ್ವಲ್ಪ ನಮಗೆ ಸ್ಟ್ರಕ್ ಆಗೋದಿದೆ. ಈಗ ಅದಕ್ಕೆ ನಿಮ್ಗೆ 20ರಲ್ಲಿ ಮಧ್ಯೆ ಬರಲ್ಲ, ಅದೇ ಪ್ರಾಬ್ಲಮ್.
25.
ಹಾ, 25 ಐದು 125. ಮತ್ತೆ ಇಲ್ಲೇನ್ ಮಾಡ್ತೇನೆ, ಇದು ಮೆಥಡ್ ಓಕೆ, ಅರೆ ನೀನು ಸ್ಟ್ರಕ್ ಆಗಬಾರ್ದು. ಅಲ್ಲಿ ನಿಂತ್ಕೊಂಡ್ರೆ ನಿನ್ನ ಹತ್ರ 1 ನಿಮಿಷದ ಮೇಲೆ ಟೈಮ್ ಇಲ್ಲ, 50 ಸೆಕೆಂಡ್ ಇರುತ್ತೆ ಇದಕ್ಕೆ. ನೀನೆಲ್ಲ 2 ನಿಮಿಷ ತೆಗೆದ್ಬಿಟ್ರೆ ಒಂದು ಪ್ರಶ್ನೆ ಹೋಯ್ತು. ಎಕ್ಸಾಮ್ ಬೆಲ್ ಹೊಡೆದ ಮೇಲೆ ಹಾಗೆ ಬಿಡ್ತಾರೆ ನಿಮ್ಗೆ ಆನ್ಸರ್ ಶೀಟು, ಕಿತ್ಕೊಂತ ಇರ್ತಾನೆ ಅಷ್ಟೇ. ಇನ್ನು 50ರಲ್ಲಿ ಎಷ್ಟು, 90 ಪ್ರಶ್ನೆನ ಎಷ್ಟು ಬರೋದು ಇದ್ರಾಗ? 90 ಪ್ರಶ್ನೆ ಬರುತ್ತೆ. 90 ಕ್ವಶನ್. ಟೈಮ್ ಎಷ್ಟು ಕೊಟ್ಟಿದ್ದಾನೆ? ಗರಿಷ್ಠ ಅಂಕಗಳು 90, ಸಮಯ 90. ನೋಡಿ, ಒಂದು ಪ್ರಶ್ನೆ 1 ನಿಮಿಷ. ನೀನು 1 ನಿಮಿಷ ಡಿಲೇ ಮಾಡಿದ್ರೆ ನೆಕ್ಸ್ಟ್ ಕ್ವಶನ್ ನೀನು ಅಟೆಂಡ್ ಮಾಡೋಕ್ಕೆ ಆಗಲ್ಲ. ಹಾಗಾದ್ರೆ ಟೈಮ್ ಆಯ್ತು ಬೆಲ್ಲ ಆದ್ಮೇಲೆ ಕಿತ್ಕೊಂಡ್ಬಿಡ್ತಾರೆ. ನೀನೇನು 50 ಅಟೆಂಡ್ ಮಾಡಿರ್ತೀಯ, 40 ಹೋಗಿರ್ತದೆ. ಅದ್ರಲ್ಲಿ ನಿನಗೊಂದು 20 ಗೊತ್ತಿರ್ಬೋದು, ಬೇಡ 10 ಗೊತ್ತಿರ್ಬೋದು. ಫೇಲ್ ಯಾಕೆ ಆಗ್ತೀರ ಅಂದ್ರೆ ಇದಕ್ಕೆ, ಅದನ್ನೇ ಹೇಳೋದು ಟೈಮ್ ಮ್ಯಾನೇಜ್ಮೆಂಟ್ ಅಂತ. ಫಾಸ್ಟ್ ಆಗಿರ್ಬೇಕು, ಪಕ್ಕದಲ್ಲಿ ಯಾರು ಜಗಳ ಆಡ್ತಾ ಇದ್ರು ನೋಡಬಾರ್ದು, ಪಕ್ಕದಲ್ಲಿ ಮಾತಾಡಿದ್ರು ನೋಡಬಾರ್ದು. ಅದು ಎಕ್ಸಾಮ್. ಆನ್ಸರ್ ಶೀಟ್ ಬೇಕಾ? ಕೈ ರೇಸ್ ಮಾಡಿ ಇಸ್ಕೋಬೇಕು, ಬರೀಬೇಕು, ಸುಮ್ಮನೆ ಬರೀತಾ ಇರ್ಬೇಕು. ಯಾರು ಕೂಗಿದ್ರು ಕೇಳಬಾರ್ದು, ಇನ್ವಿಜಿಲೇಟರ್ ಕೂಗಿದ್ರು ತಿರುಗಿ ನೋಡಬಾರ್ದು. ಆವಾಗ ನೀವು ಟೈಮ್ ಸೇವ್ ಮಾಡೋಕ್ಕಾಗೋದು. ಇಲ್ಲಾಂದ್ರೆ ಅಲ್ಲಿ ನೋಡ್ದೆ ಇಲ್ಲಿ ನೋಡ್ದೆ ಹಿಂಗೆ ಮಾಡಿದ್ರೆ ಹಿಂಗಿನ ಸರಿ 4 ಸರಿ ನೋಡ್ರೆ 10-10 ಸೆಕೆಂಡ್ ಹೋಯ್ತು, 40 ಸೆಕೆಂಡ್ ಒಂದು ಕ್ವಶನ್ ಹೋಯ್ತು. ನೀವು ಅಷ್ಟು ಫೋಕಸ್ ಮಾಡೋದು. ನೀನು ಹೇಳಿದ್ದು ಸರಿಯಾಗಿದೆ, ಆದ್ರೆ ಇಲ್ಲಿ ಮುಂದೆ ಹೆಂಗ್ ಬರೆಯೋದು ಅದು ಸಮಸ್ಯೆ. ಗೊತ್ತಾಯ್ತಾ? ಬೇರೆ ಪ್ಲಾನ್ ಮಾಡ. ಬೇರೆ ಪ್ಲಾನ್ ಏನ್ ಮಾಡೋದು ಅಂದ್ರೆ, ಇದ್ರಲ್ಲಿ ಎಷ್ಟು ಮೂರಿದೆ?
ಮೂರು.
ಇದರಲ್ಲಿ ಎಷ್ಟು ಮೂರಿದೆ?
ಮೂರು.
ಮೂರು ತಾನೆ? 3 ಇಂಟು 3 ಪ್ಲಸ್ 3 ಪ್ಲಸ್ 3 ಆಯ್ತಾ? ಅದ್ರಲ್ಲಿ ಈ ಮೆಥಡ್ ನೋಡಿದ್ವಿ ನಾವು, ಮುಂದೆ ಹೋಗಕ್ ಆಗ್ತಾ ಇಲ್ಲ.
ಹಾ ಸರ್.
ಇನ್ನೊಂದು ಮೆಥಡ್ ನೋಡೋಣ. ಇದ್ರಲ್ಲಿ ಎಷ್ಟಿದೆ?
ಮೂರು.
3 ಇದೆ. ಇದರಲ್ಲಿ 5 ಅಲ್ಲ, ಇದು ಬೇಕಾಗಿರೋದು ನಮಗೆ.
5.
ಅದನ್ನ ಹೇಳೋದು, ಅಬ್ಸರ್ವ್ ಮಾಡ್ರಿ. ನಾವಿಲ್ಲೇನ್ ಮಾಡಿದ್ವಿ? 3 ತಗೊಂಡಿದ್ವಿ, 3 ತಗೊಂಡಿಲ್ಲ, ಕರೆಕ್ಟಾ? ತಗೊಂಡಿದ್ವಿ 9 ತಗೊಂಡಿದ್ವಿ. 9ರಲ್ಲಿ ಎಷ್ಟು 3 ಇದೆ ಅಂತ ಡಿಸೈಡ್ ಮಾಡಿದ್ವಿ.
ಐದು.
ಇದ್ರಲ್ಲಿ ಐದಿದೆ ಸರ್.
ಇಲ್ಲಿ 25ಕ್ಕೆ ಎಷ್ಟಿದೆ? 5 ಇದೆ.
ಐದಿದೆ.
25 ಪ್ಲಸ್ 25 ಪ್ಲಸ್ 25 ಪ್ಲಸ್ 25, 1 2 3 4 5. ಸರಿಯಾಗೈತಾ ಇದು? ಸರಿ ಇದೆಯಾ?
ಐದು ಐದು.
ಇದೆಷ್ಟು? ಪ್ಲಸ್ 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 ಅಂದ್ರೆ ನಮ್ಮ ಆನ್ಸರ್ ಸರಿಯಾಗಿದೆ, ಕರೆಕ್ಟ್ ಅಲ್ವಾ?
50, 75, 100, 125,
25ನ್ನ 5 ಸರಿ ನಾವು ಕೂಡಿಸಿದಾಗ 125 ಬಂತು. ಇಲ್ಲಿ 9ನ್ನ ನಾವು 3 ಸರಿ ಇದು ಮಾಡಿದ್ದೇವೆ. 3 3 9, 9 3 27, ಕರೆಕ್ಟಾ? 3 3 9, 9 3 27. ನಾವು ಹಿಂಗಾದ್ರೂ ಬರಿಬೋದು, ಇದನ್ನ ಹಿಂಗಾದ್ರೂ ಬರಿಬೋದು. 3 ಕ್ಯೂಬ್ ಅಂದ್ರೆ ಎಷ್ಟು? 3 to the power of 3 ಅಂದ್ರೆ ಎಷ್ಟು? ಮೂರನ್ನ 3 ಸರಿ ಬರಿ ಅಂತ, ಕರೆಕ್ಟ್ ತಾನೆ? ನಾವ್ ಹೆಂಗ್ ಬರಿತೀವಿ? ಹಿಂಗಂದ್ರೆ ಏನು?
2 square.
2 to the power of 2 ಅನ್ಬೇಕು, ಸ್ಕ್ವೇರ್ ಅಲ್ಲ. 2 to the power of 2 ಅಂದ್ರೆ ತಲೆ ಮೇಲೆ ಇಡೋದನ್ನ ಹಂಗಂತಾರೆ. ಎರಡನ್ನ ಎರಡು ಸರಿ ಬರಿ ಅಂತ. 2 ಎರಡನೇ 4. ಇಲ್ಲಿ ಮೂರಾದ್ರೆ 8, ಮತ್ತೆ ಇನ್ನ ಒಂದೆರಡು ಎಷ್ಟಾಯ್ತು?
6.
ಆರ? ಯಾರು ಹೇಳಿದ್ರು ಆರ?
8 ಸರ್.
ನಾವಿಲ್ಲೇ ಕೂಡ್ತಾ ಇಲ್ಲ, ನಿದ್ದೆ ಮಾಡ್ಬೇಡ, ಎದ್ದೇಳು. ಇಲ್ಲಿ ನೋಡು, ಚಿಹ್ನೆ ನೋಡು ಫಸ್ಟ್. 2 ಎರಡ್ಲೆ 4, 4 ಎರಡ್ಲೆ 8.
8.
2 to the power of 3 ಇಲ್ಲ ಕ್ಯೂಬ್ ಅಂದ್ರೆ 8, ಇಲ್ಲಿ 4. ನಿಮಗೆ ಬೇಸಿಕ್ಕೇ ಗೊತ್ತಿಲ್ಲ, ಅದನ್ನೆಲ್ಲ ಹೇಳ್ಕೊಡುವಾಗ ನನ್ನ ಟೈಮ್ ಇಲ್ಲ, ಅದು ಸಮಸ್ಯೆ ಆಗ್ತಾ ಇರೋದು. ನಿಮಗೆ ಇಲ್ಲಿಂದಾನೇ ಕರ್ಕೊಂಡು ಹೋಗ್ಬೇಕು, ಇಲ್ಲಿಂದ ಕರ್ಕೊಂಡು ಹೋಗೋ ಟೈಮ್ ಇರುತ್ತೆ ಎಲ್ಲಿದೆ. ನೀವು ಬರೀ ರ್ಯಾಲಿ ಅದು ಇದು ಅಂತ 6 ತಿಂಗಳು ಕಳೆದು ಬಿಡ್ತೀರಿ. ಮತ್ತೆ ನಾನು ನವೆಂಬರಿಂದ ಇಲ್ಲ ಡಿಸೆಂಬರಿಂದ ಕರೆಕ್ಟಾಗಿ ಪಾಠ ಮಾಡ್ತೇನೆ. ಡಿಸೆಂಬರ್ ಜನವರಿ ಆದ್ರೆ ಎಕ್ಸಾಮ್ ಬರ್ತದೆ. ಒಂದೊಂದು ತಿಂಗಳು ಏನ್ ಮಾಡೋದು? ಇವರೆಲ್ಲರೂ 3-4 ವರ್ಷದಿಂದ ಓದ್ತಾರೆ ಇದನ್ನ. ನೀವು ಒಂದ್ ತಿಂಗಳ ಕವರ್ ಮಾಡಿ ಹತ್ರಲ್ಲಿ ಒಂದ್ 4 ಜನ ಪಾಸ್ ಮಾಡಿಸ್ತೇನೆ. ಇಲ್ಲಿ 3 ಕ್ಯೂಬ್ ಆಯ್ತು. ಹಂಗಾರೆ ಇಲ್ಲಿ ಎಷ್ಟು ಇಡ್ಬೇಕು ನಾವು ಐದಕ್ಕೆ?
Sir, 5.
ಏನ್ 5?
5.
ಏನ್ ಫೈನಾ?
5 cubes.
25 ಐದು ಅಲ್ಲೇನಾ? ಕರೆಕ್ಟಾ? ಹಂಗಾಗಿ 5 5 to the power of 5, 5 8 5 8 5 8 5 8 5. ನೋಡಿ ಲೆಕ್ಕ ಕರೆಕ್ಟಾಗಿ ಬರ್ತದ? 5 5
25.
5 5 25, 25 ಅಂದ್ರೆ 125. ಅಂದ್ರೆ ಇದು 5 ಕ್ಯೂಬ್. ಇದು ಕ್ಲಿಯರ್ ಆಯ್ತಾ? 5 5 25, 25 ಅಂದ್ರೆ 125, 25 5 125. ಕರೆಕ್ಟ್ ತಾನೆ? ಇಲ್ಲಿ 5 ಕ್ಯೂಬ್ ಆಯ್ತು. ಹಂಗಾರೆ ಇಲ್ಲಿ ಕ್ಯೂಬ್ ಬರುತ್ತೆ. ಇದಕ್ಕೆ ಎಷ್ಟು ಕ್ಯೂಬ್ ಬರುತ್ತೆ? 2 into 2 into 2. Correct ತಾನೆ?
ಹಾ ಸರ್.
ಹಾ, 2 into 2 into 2 ಅಂದ್ರೆ 2 2 4, 4 2 8.
8.
ಹಾಗಾದ್ರೆ ನಮ್ಮ ಉತ್ತರ ಎಷ್ಟು? ಹಾ,
ಸರ್ 12.
6.
ಸರ್ 6 ಸರ್.
6 ಸರ್.
ಆರಕ್ಕೆ
ಸರ್ ಅದನ್ನು ಮೈನಸ್ ಮಾಡಿದ್ರೆ 2.
ಸರ್ 6ರಿಂದ 4 ಮೈನಸ್ ಮಾಡಿದ್ರೆ
ಕ್ವಶನ್ ಮಾರ್ಕ್ 4 8. ಹಾ,
ಹಾಂ ಸರ್. 6 ಸರ್ 12 ಸರ್.
6 ಮೈನಸ್ 4
ಸರ್ ಎರಡೇ ಬರುತ್ತೆ.
2.
= 2. ಕರೆಕ್ಟ್ ಆಯ್ತಾ? ಇಲ್ಲಿ 8ರಲ್ಲಿ 3 ಹೋದ್ರೆ 5 ಮಾಡಿದೀವಲ್ಲ, 9ರಲ್ಲಿ 6 ಹೋದ್ರೆ 3 ಇದೆ, ಕರೆಕ್ಟಾ?
12.
ಹಂಗಾಗಿ ಇಲ್ಲಿ 6ರಲ್ಲಿ 4 ಹೋದ್ರೆ 2. ಇಲ್ಲಿ 2 ಕ್ಯೂಬ್ ಅಂದ್ರೆ 8 ಬರುತ್ತೆ. ಇಲ್ಲಿ 5 ಕ್ಯೂಬ್ ಅಂದ್ರೆ 125 ಬರ್ತದೆ. ಇಲ್ಲಿ 3 ಕ್ಯೂಬ್ ಅಂದ್ರೆ 9 ಬರ್ತದೆ. ಇದಾಯ್ತಲ್ವಾ? ಕ್ಯೂಬ್ ಅಲ್ಲ, 5 ಸ್ಕ್ವೇರ್. ಎಲ್ಲ ಕನ್ಫ್ಯೂಸ್ ಆಗ್ತದೆ. ಇನ್ನೊಂದ್ಸರಿ ಬರೀ ನೋಡ್ರಿ, ಇಲ್ಲಿ ಲೆಂತ್ ಲೆಕ್ಕ ಇದೆ. ಇದು ಇಲ್ಲಿ ಎಷ್ಟಿದೆ? 3 ಇದೆ ತಾನೆ, 9 ಇದೆ. ನಾವ್ ಇದ್ರ ಮೇಲೆ ತಾನೆ ಕಂಡುಹಿಡಿಬೇಕಾಗಿರೋದು. 3 ಇದೆ, 5 ಇದೆ, 8 ಇದೆ. ಇಲ್ಲಿ 27 ಬರ್ಬೇಕಂದ್ರೆ ಎಷ್ಟಾಯ್ತು? ಇಲ್ಲಿ 9 ಬರ್ಬೇಕಂದ್ರೆ ಎಷ್ಟು? ಇಲ್ಲಿ 3 ಸ್ಕ್ವೇರ್ ತಾನೆ, 3 3 9. ಇಲ್ಲಿ 5 ಇದೆ. ಯಾಕಂತಲ್ಲ
ಸರ್ ಬರ್ತಾರೆ ಸರ್, ಹಿಂದೆಲಿಂದ ಹಿಂದೆ ಹೊಡಿತಾರೆ ಸರ್ ಬೆನ್ನಿಗೆ.
ನನಗೆ ಹೇಳು,
ಬರ್ತಾರೆ.
ಅದಾನೆ ನನಗೆ ಹೇಳು. ನೀನು ಅಲ್ಲಿ ಮಾತಾಡಿದ್ರೆ ನನಗೇನು ಗೊತ್ತಾಗಬೇಕು? ಇಲ್ಲಿ ಲೆಕ್ಕ 2 ನಿಮಿಷ 1 ನಿಮಿಷ ಲೆಕ್ಕನ ನಾವು ಎಷ್ಟು ತಗೊಂತಾ ಇದ್ದೆ, ಅದ್ರ ಬಗ್ಗೆ ಏನಾದ್ರು ತಲೆಗೆ ಏನಾರು ಐತಾ? ನನಗೆ ಹೇಳು, ನಾನು ಹೇಳ್ತೀನಿ, ನೀನು ಅವ್ನಿಗೆ ಹೊಡಿ ವಾಪಸ್, ಅಲ್ಲಿ ಸರಿ ಹೋಗುತ್ತೆ. 3 3 3 9, 5 5 25. ಇಲ್ಲಿ ಎಷ್ಟು ಉಳೀತು? 3 into 9 27 ಬಂತ. 25 5 125 ಬಂತ. ಇಲ್ಲಿ ಲಾಸ್ಟ್ನೇದು ಎಷ್ಟು?
ಇಲ್ಲೆಷ್ಟು ಆನ್ಸರು? 2, ಕರೆಕ್ಟಾ? 2 ಕ್ಯೂಬ್ ಅಂದ್ರೆ 2 ಇಂಟು 2 ಇಂಟು 2, 2 4, 4 2 8. ಇನ್ನೊಂದ್ಸರಿ ಹೇಳ್ತೀನಿ, ಕ್ಲೀನಾಗಿ ನೋಡ್ಕೊಳ್ಳಿ. ತಲೆನೋವು ಲೆಕ್ಕಗಳಿದಾವೆ, ಅಲ್ಲಿ ಜಗಳ ಮಾಡೋದ್ರಲ್ಲಿ ಇರ್ತಾನೆ, ಟೈಮ್ ವೇಸ್ಟ್ ಮಾಡಿ. 9ರಲ್ಲಿ 6 ಹೋದ್ರೆ 3, ಕರೆಕ್ಟಾ? 8ರಲ್ಲಿ 3 ಹೋದ್ರೆ 5.
5.
ಇಲ್ಲಿ ಗೊತ್ತಿಲ್ಲ, -4 = 8 ಅಂತ ಕೊಟ್ಟಿದ್ದಾರೆ. ನಾವಿದನ್ನ ಕಂಡುಹಿಡಿಬೇಕಾಗಿರೋದು. ಈಗ 27 ಬರ್ಬೇಕಂದ್ರೆ ಏನ್ ಮಾಡ್ಬೇಕು ನಾವು? 3 9 27.
27.
125 ಬರ್ಬೇಕಾದ್ರೆ ಏನ್ ಮಾಡ್ಬೇಕು?
25 5.
25 5 125.
125.
ಹಂಗಾದ್ರೆ ನಮಗೆ ಇಲ್ಲಿ 8 ಬರ್ಬೇಕಾದ್ರೆ ನಾವೇನ್ ಮಾಡ್ಬೇಕು? ಕ್ವಶನ್ ಮಾರ್ಕ್ ಎಲ್ಲಿರೋದು? ಇಲ್ಲಿದೆ, ಕರೆಕ್ಟಾ? ಇಲ್ಲಿ ಎಷ್ಟು ಬರ್ಬೇಕು ನಮಗೆ? 8 ಬರ್ಬೇಕು ತಾನೆ? ಇಲ್ಲಿ 8 ಬರ್ಬೇಕಂದ್ರೆ ನಾವೇನ್ ಮಾಡ್ಬೇಕು? 6 - 4 ಇಂಟು 2 ಕ್ಯೂಬ್ ಮಾಡ್ಕೋಬೇಕು. ಅಂದ್ರೆ 2 into 3 times 2 to the power of 3, 2 into 2 into 2, 2 4, 4 2 8. ಈ ಉತ್ತರ ಮುಗೀತು. 25 5 125, 9 3 27.
27.
ಈ ಮೆಥಡ್ ಬರ್ಕೋಬೇಡಿ, ಕನ್ಫ್ಯೂಸ್ ಮಾಡ್ಕೊಂತಾರೆ. ಹಂಗಾದ್ರೆ ಉತ್ತರ ಯಾವುದು? 6. ಬರ್ಕೊಳ್ತೀವಿ.